ಚೈತ್ರ ಆರೋಗ್ಯ ಮತ್ತು ಶಿಕ್ಷಣ ಸೇವಾ ಟ್ರಸ್ಟ್ ಮದ್ರಿ, ಅರ್ಜುನ್ ಆಸ್ಪತ್ರೆ ಮುದ್ದೇಬಿಹಾಳ್ ಇವರ ಸಹಯೋಗದೊಂದಿಗೆ ಆಶಾ ಕಾರ್ಯಕರ್ತರಿಗೆ ನವಜಾತ ಶಿಶುಗಳ ಆರೈಕೆಯ ಬಗ್ಗೆ ಉಚಿತ ತರಬೇತಿಯನ್ನು ದಿನಾಂಕ 17-11-2024ರಂದು ಹಮ್ಮಿಕೊಳ್ಳಲಾಗಿದೆ. ಬೆಂಗಳೂರು ಬೇಕರಿ ಫಸ್ಟ್ ಫಂಕ್ಷನ್ ಹಾಲ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದರ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಸಂಪೂರ್ಣ ಮುದ್ದೇಬಿಹಾಳ ತಾಲೂಕಿನ ಎಲ್ಲ PHC ಆಶಾ ಕಾರ್ಯಕರ್ತರನ್ನು ಒಗ್ಗೂಡಿಸಿ ನಾವು ಅವ್ರಿಗೆ ಉಚಿತ ಆರೋಗ್ಯ ತಪಾಸಣೆಯೊಂದಿಗೆ ಶಿಶುಗಳ ಒಂದು ಆರೈಕೆ ಬಗ್ಗೆ ಮಾಹಿತಿಯನ್ನು ಅಥವಾ ತರಬೇತಿಯನ್ನು ನೀಡಬೇಕೆಂದು ನಮ್ಮ ಟ್ರಸ್ಟ್ನ ಅಧ್ಯಕ್ಷರಾದಂಥ ಯಮನಪ್ಪ ವಡ್ಡರವರು ಒಂದು ಗುರಿಯನ್ನು ತಾವು ತಗೊಂಡಾರ. ಸೊ ಈ ಗುರಿಯದೊಂದಿಗೆ ನಾವೆಲ್ಲ ಅರ್ಜುನ್ ಆಸ್ಪತ್ರೆಯ ಸಿಬ್ಬಂದಿ ವರ್ಗ ಮತ್ತು ನಮ್ಮ ತಾಲೂಕಾ ಚಿಕ್ಕ ಮಕ್ಕಳ ತಜ್ಞರಾದಂಥ ಡಾಕ್ಟರ್ ಪರಶುರಾಮ್ ವಡ್ಡರವರ ಒಂದು ಸಪೋರ್ಟ್ನೊಂದಿಗೆ ನಾವು ಈಗ ಮೊದಲನೇದಾಗಿ ಗಸಂಗಿ ಮತ್ತು ತಂಗಡಿಗೆಯ PHC ಆಶಾ ಕಾರ್ಯಕರ್ತರುಗಳನ್ನ ಮೊದಲನೇದಾಗಿ ಕರಿತೀವಿ. ಈ ತಿಂಗಳು 17-11-2024ರಂದು ಗರ್ಸಂಗಿ ಮತ್ತು ತಂಗಡಿಗೆಯ ಆಶಾ ಕಾರ್ಯಕರ್ತರನ್ನೆಲ್ಲರನ್ನು ಒಗ್ಗೂಡಿಸಿ ಅವರಿಗೆ ಉಚಿತ ನವಜಾತ ಶಿಶುಗಳ ಆರೈಕೆ ಬಗ್ಗೆ ತರಬೇತಿಯನ್ನು ನೀಡುವುದರ ಮೂಲಕ ಮತ್ತು ಅವರಿಗೆ ಉಚಿತ ಆರೋಗ್ಯ ತಪಾಸಣೆಯನ್ನು ಸಹ ನಾವು ಹಮ್ಮಿಕೊಂಡಿದ್ದೀವಿ. ಸೊ ಇದು ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಪೋರ್ಟ್ ಮಾಡಬೇಕು ಮತ್ತು ತಮಗೆ ಪರಿಚಯ ಇರುವಂಥ ಎಲ್ಲ ಇದರ ಮಾಹಿತಿಯನ್ನು ತಿಳಿಸಿ ಮತ್ತು ಗರ್ಸಂಗಿ ಮತ್ತು ತಂಗಡಿಗೆ ಎಲ್ಲ ಆಶಾ ಕಾರ್ಯಕರ್ತರು ಈ ಫಂಕ್ಷನ್ಗೆ ಆಗಮಿಸಿ. ರವಿವಾರದಂದು 17-11-2024 ರವಿವಾರದಂದು ಮಧ್ಯಾಹ್ನ 1:30ರಿಂದ 2:30ವರೆಗೆ ತರಬೇತಿ ಇರುತ್ತದೆ. 2:30ರಿಂದ 3:30ವರೆಗೆ ಫಂಕ್ಷನ್ ಮತ್ತು ಊಟದ ವ್ಯವಸ್ಥೆಯನ್ನು ಹಮ್ಮಿಕೊಳ್ಳ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಹರ್ನಾಳ್ ಸರ್, MGMK ಪ್ರಾಂಶುಪಾಲರಾದ ಹರ್ನಾಳ್ ಸರ್ ಮತ್ತು ನಮ್ಮ ಟ್ರಸ್ಟ್ನ ಅಧ್ಯಕ್ಷರಾದಂಥ ಯಮನಪ್ಪ ವಡ್ಡರ್ ಮತ್ತು ತಾಲೂಕು ಚಿಕ್ಕ ಮಕ್ಕಳ ತಜ್ಞರಾಗಿರುವಂಥ ಡಾಕ್ಟರ್ ಪರಶುರಾಮ್ ಸರ್ ಅವರು ಆಗಮಿಸುತ್ತಿದ್ದಾರೆ. ಹಾಸ್ಪಿಟಲ್ನ ಎಲ್ಲ ಸಿಬ್ಬಂದಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ಸೊ ತಾವೆಲ್ಲರೂ ಈ ಕಾರ್ಯ.